Scam1770 ಅನ್ನೋದು ಒಂದು ವಿಕಾಸ್ ಅವರು ನನಗೆ ಕತೆ ಹೇಳಿದಾಗ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತು. ಬರೀ ಸಿನಿಮಾ ನೋಡೋರ್ಗಲ್ಲ, ಸಿನಿಮಾ ಮಾಡೋರಿಗಲ್ಲ, ಆ ಸಿನಿಮಾದಲ್ಲಿ ನಮ್ಮಂಥ ಆ್ಯಕ್ಟರ್ಸ್ಗೂ ಕೂಡ ಎಷ್ಟು ಒಂದು ಏನಾಗ್ತಾ ಇದೆ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಅನ್ನೋದ್ರ ಒಂದು ಅರಿವು ಆಯಿತು. ಆ್ಯಂಡ್ ನಾನು ಆ್ಯಸ್ ಅ ಪೇರೆಂಟ್, ನನ್ನ ಮಗ ಈಗ 10th exam ಬರ್ತಿದ್ದಾನೆ. ಸೊ ಹಾಗಾಗಿ ಇದು ನನಗೆ ಬಹಳ ಬಹಳ ಒಂದು ಏನು ಬೆಳಕಿಗೆ ಬಂದಂಥ ವಿಷಯ ನನಗೆ ಗೊತ್ತಾಗಿದ್ದು ಬಹಳ ಸಂತೋಷ ಆಯಿತು. ಸೊ I think Vikas ಅವ್ರು ಹೇಳಿದ ಹಾಗೆ ಮಕ್ಕಳಿಗೂ, ತಂದೆ ತಾಯಂದ್ರಿಗೂ ಹಾಗೂ ಈ ಸಿನಿಮಾ ನೋಡುವಂಥ ಪ್ರತಿಯೊಬ್ಬರಿಗೂ ಕೂಡ Scam1770 ಮನಸ್ಸಲ್ಲಿ ಉಳಿಯುತ್ತೆ. ಒಂದು ನೋಡ್ಕೊಂಡು ಹೋದ್ರೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಇನ್ಫಾರ್ಮೇಶನ್ ಇರುತ್ತೆ. ಸೊ it is infotainment ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಪ್ರಿಲ್ 12ನೇ ತಾರೀಕು ನಮ್ಮ Scam1770 cinema ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಎಂದಿನಂತೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ, ಎನ್ಕರೇಜ್ಮೆಂಟ್ ಸದಾ ಕಾಲ ಇರಲಿ. ಆ್ಯಂಡ್ ದೇವರಾಜ್ ಸರ್ ಅವ್ರಿಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you very much.